ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನವೀಕೃತಗೊಂಡಿರುವ ಕಚೇರಿ ಉದ್ಘಾಟನಾ ಸಮಾರಂಭ ಹಾಗೂ ಶ್ರೀ ಗೌರಿ ಗಣೇಶ ಉತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದ ಆರ್. ದೇವದಾಸ್ ಹಾಗೂ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಬಿ. ವೀರಪ್ಪ ಹಾಗೂ ಬಿಬಿಎಂಪಿ ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್, ವಿಶೇಷ ಆಯುಕ್ತರಾದ ಡಾಕ್ಟರ್ ಅವಿನಾಶ್ ಹಾಗೂ ವಲಯ ಅಧ್ಯಕ್ಷರಾದ ಶ್ರೀಮತಿ ಸ್ನೇಹಲಾಲ್, ಉಪ ಆಯುಕ್ತರಾದ ಮಂಜುನಾಥ್ ಸ್ವಾಮಿ, ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎ. ಅಮೃತರಾಜ್ ಮತ್ತು ಇತರೆ ಗಣ್ಯರ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆಗೊಳಿಸಿದರು.
ಕರೆದು ಹೇಳಿದ್ದಾರೆ. ಎಷ್ಟು ಗುಂಡಿ ಇತ್ತು, ಎಷ್ಟು ಖರ್ಚು ಮಾಡಿದ್ದಾರೆ, ಈಗ ಎಷ್ಟು ಗುಂಡಿ ಇದೆ ಸರ್, ಎಷ್ಟು ಗುಂಡಿ ಬಿದ್ದಿದೆ ಸರ್?
ಖರ್ಚ ಇತ್ಯಾದಿ ನ- ನಿರಂತರವಾಗಿ ನಡೀತಕ್ಕಂಥ ವಿಚಾರ ಇದೆ. ಆ್ಯಸ್ ಆನ್ ಟುಡೇ ಒಂದು ಸಾವಿರದ ಆರುನೂರ ನ ಅರವತ್ತ್ಮೂರು ಅಲ್ಲಿ ವಾರ್ಡ್ಗೆ ಇತ್ತು ಮತ್ತು ಎರಡು ನೂರ ಎಂಬತ್ತು ರೋ ಮೇಜರ್ ರೋಡ್ಸ್ಗೆ ಇದ್ದವು. ಅರೌಂಡ್ ಟೂ ಥೌಸಂಡ್ ಗುಂಡಿಗಳು ಇವೆ. ಈ ಟೂ ತೌಸಂಡ್ ಗುಂಡಿಗಳು ನಮ್ಮ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ, ಆ್ಯಪ್ನಲ್ಲಿ ಬರ್ತಕ್ಕಂಥ, ಜನರಿಂದ ಬರ್ತಕ್ಕಂಥ ವಿಚಾರ. ಅದನ್ನು ಬಿಟ್ಟು ಕೂಡ ಇರಬಹುದು, ಅದು ರಿಪೋರ್ಟ್ ಆಗಿಲ್ಲ. ಹೀಗಾಗಿ ಗುಂಡಿ ಮುಕ್ತ ರೋಡ್ ಆಗಬೇಕಾದ್ರೆ ಆ ನಮ್ಮ ಇಂಜಿನಿಯರ್ಸಿಂದ ಇದನ್ನು ಬಿಟ್ಟು ಕೂಡ ಸರ್ಟಿಫಿಕೇಷನ್ ಬೇಕು. ಈ ಸೆ ಟೂ ತೌಸಂಡ್ ನಾವು ಮುಗಿಸ್ತೀವಿ, ಈ ತ- ವಾರದೊಳಗಾಗಿ ಮುಗಿಸ್ತೀವಿ, ಅದು ದೊಡ್ಡ ವಿಚಾರ ಇಲ್ಲ. ಬೇರೆ ಯಾವ್ದು ರಿಪೋರ್ಟ್ ಆಗ್ತಾ ಇರುತ್ತೆ, ದಿನನಿತ್ಯ ರಿಪೋರ್ಟು ಆಗ್ತಾ ಇರುತ್ತೆ. ಪ್ಲಸ್ ನಾವು ಕೂಡ ಯಾರು ರಿಪೋರ್ಟ್ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ರಿ, ಅಲ್ಲಿ ಕೂಡ ಹೋಗಿ ಮುಚ್ಚ ಮುಚ್ಚಬೇಕು ಅಂತ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಝೋನಲ್ ಕಮಿಷನರ್ಸ್ ಇವತ್ತಿನಿಂದ ಎಲ್ಲ ಅವರು ಕೂಡ ಸ್ಪಾಟ್ನಲ್ಲಿ ಇದ್ದು ಅವರ ಮೇಲುಸ್ತುವಾರಿಯಲ್ಲಿ ಎಲ್ಲ ಆಗ್ತದೆ. ಮತ್ತು ತಮಗೂ ಕೂಡ ಅದಕ್ಕೆ ಏನಿದೆ ತಾವು ಕೂಡ ಕವರ್ ಮಾಡ್ಬೋದು, ಎಲ್ಲ ಝೋನ್ಸ್ಗೆ ಹೋಗಿ ಕವರ್ ಮಾಡ್ಬೋದು. ವಲಯ ಆಯುಕ್ತರು ಇರ್ತಾರೆ, ಎಲ್ಲ ಕವರ್ ಮಾಡ್ಬೋದು. ನಾವು ಹೋಗ್ತೀವಿ, ಆ, ನಮ್ಮ ರೋಡ್ ಮೇಜರ್ ರೋಡ್ಸ್ಗೆ ಹೋಗ್ತೀವಿ, ಅಲ್ಲಿ ಕೂಡ ನೋಡ್ಬೋದು. ಸೊ ಈಗ ಅದನ್ನು ಜೋರಾಗಿ ನಡೀತಾ ಇದೆ. ಅದಕ್ಕೆ ಆ, ಯಾವ ಥರದ್ದು ಅಡಚಣೆನೂ ಇಲ್ಲ, ದುಡ್ಡು ಏನು ಕೊರತೆ ಇಲ್ಲ. ಫಾರ್ ಪಾಟ್ ಹೋಲ್ ಫಿಲ್ಲಿಂಗ್ ಆಗಿ ಸಾಕಷ್ಟು ಹಣ ನಾವು ಆಗಲೇ ಇಟ್ಕೊಂಡಿದ್ದೇವೆ. ಹೀಗಾಗಿ ಆ ತೊಂದರೆ ಏನು ಉಂಟಾಗೋದಿಲ್ಲ.
ಸರ್, ನಿನ್ನೆ ಡಿ ಸಿ ಎಮ್ ಅವರು ಒಂದು ಮಾತು ಹೇಳಿದ್ರು, ಮುಲಾಜಿಲ್ಲದೆ ಸಸ್ಪೆಂಡ್ ಮಾಡ್ತೀನಿ, ಯಾರು ಸಸ್ಪೆಂಡ್ ಹಾಕಾರೋ ಗೊತ್ತಿಲ್ಲ, ಜೆ ಸಿ ಡಿ ಸಿ ಯಾರು ಬೇಕಾದ್ರೆ ಆಗ್ಬೋದು.
ಇದು ನಾವು ಹೌದು ಹೌದು ಆಗ್ಬೋದು ಆಗ್ಬೋದು.
ಎಷ್ಟು ಎಷ್ಟು ಇಟ್ಕೊಂಡು ಸರ್? ಸರ್, ಈಗ ಇದು ಸರ್, ಇವಾಗ ಉಪಲೋಕಾಯುಕ್ತರು ಒಂದು ಮಾತು ಹೇಳಿದ್ರು, ಪೌರ ಕಾರ್ಮಿಕರಿಗೆ ಯಾರಿಗೂ ಕೂಡ ಅವ್ರಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ಯಾರನ್ನ ಕಂಪ್ಲೇಂಟ್ ಕೊಟ್ಟರೆ ನಾನು ಆಕ್ಷನ್ ತಗೋತೀನಿ ಅಂತ.
ಅಲ್ಲ, ಪವರ್ ಕಾರ್ಮಿಕರಿಗೆ ನಾವು ಡೈರೆಕ್ಟ್ ಪವರ್ ಕಾರ್ಮಿಕ ಡಿ ಪಿ ಎಸ್ ಸ್ಕೀಮ್ನಲ್ಲಿ ಏನೇನಿದ್ದಾರೆ ಅವರಿಗೆ ನೇರಾಗಿ ಖಾತೆಯಲ್ಲಿ ಅಮೌಂಟ್ ಜಮಾ ಮಾಡೋದು. S C P T S P ಯೋಜನೆ ಅಡಿಯಲ್ಲಿಯೂ ಕೂಡ ಪೌರ ಕಾರ್ಮಿಕರಿಗಾಗಿ ಏನೇನು ಕೊಡಬೇಕು ಅಂತ ಇದೆ. ಮತ್ತು ನಾವು ಅದನ್ನು ನಮ್ಮ ಕಡೆಯಿಂದನೂ ಕೂಡ ಗೌರವಧನ ಇತ್ಯಾದಿ ಇತ್ಯಾದಿ ಒಂದು ಫೆಸ್ಟಿವಲ್ ಹಣ ಇತ್ಯಾದಿ ಇತ್ಯಾದಿ ಕೊಡ್ತಾ ಇದ್ದೇವೆ. ಪ್ರತಿ ವರ್ಷಕ್ಕೆ ಒಮ್ಮೆ ಕೊಡ್ತೇವೆ, ಅದು ಎಲ್ಲ ಕೊಡ್ತಾನೆ ಇದ್ದೇವೆ. ಅದಕ್ಕೆ ಅಷ್ಟೇನು ತೊಂದರೆ ಇಲ್ಲ. ಈಗ ಬರೀ ಏನು ಉಳ್ಕೊಂಡಿದೆ ಅಂದರೆ ಈ ಡಿ ಪಿ ಎಸ್ ಕಾರ ಪೌರ ಕಾರ್ಮಿಕರಿಗೆ ನಾವು ಕನ್ಫರ್ಮ್ ಮಾಡಬೇಕು. ಇದಕ್ಕಾಗಿ ಮೊನ್ನೆ ನಾವು ಫ್ರೈಡೇಗೆ ಸಭೆ ಮಾಡಿ ಅದು ಗಡುವು ಕೊಟ್ಟಿದ್ದೇವೆ. ನಮ್ಮ ಸ್ಪೆಷಲ್ ಕಮಿಷನರ್ ಅಡ್ಮಿನ್ ಅವಿನಾಶ್ ಮೆನನ್ ಇದ್ದಾರೆ. ಅವರು ಕೆಲವು ನಾಲ್ಕೈದು ಪಾಯಿಂಟ್ ಮೇಲೆ ಸ್ಪಷ್ಟೀಕರಣ ಕೇಳಿದರು. ಎಲ್ಲ ಈಗ ಅದನ್ನು ತಾಂತ್ರಿಕವಾಗಿ ಮತ್ತು ವೈಧಾನಿಕವಾಗಿ ಏನಾದರೂ ತೊಂದರೆ ಇದೆ ಅಂತ ಏನಿತ್ತು ಅವರಿಗೆ, ಅದು ಎಲ್ಲ ನಾವು ಕ್ಲಿಯರ್ ಮಾಡಿದ್ದೇವೆ. ಹೀಗಾಗಿ ಈ ತಿಂಗಳೊಳಗಾಗಿಯೇ ಮೋಸ್ಟ್ ಪ್ರಾಬಬ್ಲಿ ನಾವು ಡ್ರಾಫ್ಟ್ ಪಬ್ಲಿಷ್ ಮಾಡ್ತೇವೆ.
ಸರ್, ಈಗ ಕಸ ಸರ್
ಸರ್, ಈಗ ಹೆಬ್ಬಾಳ ಸುರಂಗ ಮಾರ್ಗದ ಡಿ ಪಿ ಆರ್ಗೆ ಎಷ್ಟು ಖರ್ಚಾಗಿದೆ ಅಂತ, ಎಷ್ಟು ಕೋಟಿ?
ಅದು ನಾವು ಒಂಬತ್ತುವರೆ ಕೋಟಿ ಅಥವಾ ಒಂಬತ್ತು ಅರವತ್ತೈದದಲ್ಲಿ ಅದನ್ನು ಡಿ ಪಿ ಆರ್ ಅವಾರ್ಡ್ ಮಾಡಿದ್ದೇವೆ. ಅದು ಕೆಲಸ ನಡೀತಾ ಇದೆ, ಅದಕ್ಕೆ ಬರುತ್ತದೆ.
ಸರ್ ಹಬ್ಬದ ಕಸ ಸರ್, ಹಬ್ಬದ ಕಸ ಎಲ್ಲೂ ಎತ್ತಾ ಇಲ್ಲ. ಕೆ ಆರ್ ಮಾರ್ಕೆಟ್ ಆಗಿರ್ಬೋದು, ಗಾಂಧಿ ಬಜಾರ್ ಆಗಿರ್ಬೋದು, ಎಲ್ಲ ಕೂಡ ಹಾಗೆ ಹಾಗೆ ಇದೆ.
ಎಲ್ಲರೂ ಹಬ್ಬದಲ್ಲಿ ಇದ್ದರು, ಈಗ ಹಬ್ಬ ಮುಕ್ತಾಯ ಆಗ್ತಾ ಇದೆ, ಈಗ ನಾವು ಮಾಡ್ತಾ ಇದ್ದೀವಿ. ಎಲ್ಲರೂ ಹಬ್ಬದಲ್ಲಿದ್ದರು.